ಪ್ರೀತಿಸಿ ಮದುವೆಯಾದ ಪತ್ನಿಯನ್ನು ಕೊಲೆ ಮಾಡಿದ ಪಾಪಿ ಪತಿ. ಚಿಕ್ಕಮಗಳೂರಿನ ಕೈಮರ ಚೆಕ್ಪೋಸ್ಟ್ನಲ್ಲಿ ಈ ಘಟನೆ ನಡೆದಿದೆ. ಕಳೆದ ನಾಲ್ಕು ವರ್ಷದ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ದ ಅವಿನಾಶ್ ಮತ್ತು ಕೀರ್ತಿ. ಇತ್ತೀಚೆಗೆ ಇಬ್ಬರ ನಡುವೆ ಜಗಳ ನಡೆದು ಕೋಪಗೊಂಡ ಪತಿ ಅವಿನಾಶನು ಮನಸೋ ಇಚ್ಛೆ ಪತ್ನಿ ಕೀರ್ತಿಯನ್ನು ಹತ್ತು ಬಾರಿ ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದಾನೆ. ಗಂಭೀರ ಗಾಯಗೊಂಡ ಪತ್ನಿ ಕೀರ್ತಿ ಸ್ಥಳದಲ್ಲೇ ಮೃತಪಟ್ಟಿದ್ದಾಳೆ. ಪತಿ ಅವಿನಾಶ್ನನ್ನು ಚಿಕ್ಕಮಗಳೂರು ಗ್ರಾಮಾಂತರ ಪೊಲೀಸರು ಬಂಧಿಸಿದ್ದಾರೆ. ಈ ಪ್ರಕರಣ ಚಿಕ್ಕಮಗಳೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುತ್ತದೆ.
ಇವತ್ತು ಸಾಯಂಕಾಲ ಹೋಗಿ ಮಾತಾಡೋಷ್ಟ್ರೊಳಗೆ ಈ ತರ ಮಾಡಿದ್ದಾರೆ.
ಇವತ್ತು ಎಂಟು ದಿವಸದಲ್ಲಿ ಕತ್ತಿ ತಗೊಂಡಿದ್ದಾನೆ ಸುಳ ಮಗ. ಕಡಿಯಕ್ಕೆ ನಮ್ಮ ಮನೆಗೆ ಬರ್ತಾ ಹೋಗ್ತಾ ಇದ್ಲು, ನಮ್ಮ ಮನೇಲಿ ಉಳಿತಾ ಇರ್ಲಿಲ್ಲ. ಬೆಳಗ್ಗೆ ಬಂದು ಊಟ ಮಾಡಿದ್ಲು.
ಹತ್ತು ಜಾಗದಲ್ಲಿ ಚುಚ್ಚಿದ್ದಾನೆ ಸರ್, ಹತ್ತು ಜಾಗದಲ್ಲಿ ಚುಚ್ಚಿದ್ದಾನೆ ಅವನು.
ನಾನು ಹಂಗ ಅಂದೆ, ನನ್ನ ಗಂಡ ಹೋಗ್ತಾ ಇದ್ದಾನೆ, ನಾನು ಸಂಜೆ ಬಂದು ಮಾತಾಡ್ತೀವಿ ಹೋಗಿ ಅಂತ ಹೇಳಿ ಹೋಗಿ ಐದೇ ನಿಮಿಷ ಆಯ್ತು.
ಅವರೆಲ್ಲ ಸೇರಿನೇ ಮಾಡಿರೋದು ಅದು.
ಅವ್ರ ಫ್ಯಾಮಿಲಿನೇ ಸೇರಿ ಚುಚ್ಚಿರೋದು
ಎಲ್ಲ ಸೇರಿನೇ ಮಾಡಿರೋದು.
ನೋಡಿ ಓಡ್ ಬಂದು ಬಿಸಿಲು ಅಷ್ಟು
ಸರ್, ಅದು ಒಬ್ರು
ಗಂಡ
ಹತ್ತು ಜಾಗದಲ್ಲಿ
ಚುಚ್ಚಿರಲ್ಲ.
ಮಾತಾಡ್ಬೋದು, ಕೈಯಿಂದ ಮಾತಾಡಕ್ಕೇನಿದೆ?
ಚುಚ್ಚಿಟ್ಟಿದ್ದಾನೆ ಸಾಕಾಗಿ. ಅವ್ರು ಆ ಗಂಡನೇ ಸರಿ ಇಲ್ಲ ಸುಳ ಮಗ.
ಹೋಗಿ ಬಾರೆ ಅಂತ ಮಾತಾಡೋದು ಬಾಯಿಲ್ಲ.
ಅವ್ರ ಮನೇಲಿರೋ ಮೂರ್ ಜನನೇ ಮಾಡೋದು.
ಅವಳು ಬಂದು ಅಲ್ಲೇ ಇದ್ಕೊಂಡು ಅಡಿಗೆ ಮಾಡಿದ್ರೆ ತಿನ್ನಂಗಿಲ್ಲ, ಅಡಿಗೆ ಮಾಡಿದ್ರೆ ತಿನ್ನಂಗಿಲ್ಲ ಅಂತ ಅವರೇ ಬೇರೆ ಹೋಗಿ ಮಾಡೋದು.
ಅವಳು ಬಾಯಿ ಬಿಟ್ಟು ಹೊರಗಡೆ ಬರಂಗಿಲ್ಲ. ಒಂದ್ ನೆಂಟು ಮನೆಗೆ ಅಲ್ಲಿಗೂ ಅವಳಿಗೆ ಕಳಿಸ್ತಾ ಇರ್ಲಿಲ್ಲ.
ಯಾರು ಮಾತಾಡಲ್ಲ. ನಾನು ಏನ್ ಮಾಡೋದು ದೊಡ್ಡಮ್ಮ? ಅಮ್ಮ ಹೋಗವ್ವ, ನಾವು ಬಂದು ಮಾತಾಡ್ತೀವಿ.
ಇಷ್ಟಪಟ್ಟು ಮದುವೆ ಆಗಿದ್ದು ಮೂರ್ ವರ್ಷ ಆಯ್ತು ಮದುವೆ ಆಗಿ, ನಮ್ಮ ಮನೆ ಕೆಳಗೆ ಕಳಿಸ್ತಾನೆ ಇರ್ಲಿಲ್ಲ ಅವಳು.
ಇವತ್ತು ಸಹ ಇಷ್ಟಪಟ್ಟು ಮದ್ವೆ ಆಗಿದ್ದು. ಮೂರು ವರ್ಷದಿಂದ ಇವನ್ನ ಇವಾಗ್ಲೇ ಬಂದಿದ್ದು. ನಮ್ಮ ಮನೆಗ್ ಬಂದಿದ್ ಪಾಪಕ್ಕೆ ಎಣೆ ನೀವು ಮನೆಗೆ ಹೋಗಿ ಪಾಪಕ್ಕೆ ಎಣಾಗಿ ಹೋದ್ನಲ್ಲ. ಇವಾಗ ಹೋಗಿದ್ದಿಂದ ನರ್ಕನೆ ಒಂದ್ ಮೊಳ ಊತ.